ನಮಸ್ಕಾರಗಳು. ದಿನ ಎಪ್ಪತ್ಮೂರು. ಕರ್ನಾಟಕ ಸೌಹಾರ್ದ ಸಹಕಾರಿ ಅಧಿನಿಯಮ ಎರಡು ಸಾವಿರ ನಾಲ್ಕು. ಅಧ್ಯಾಯ ಏಳು. ಅವಾರ್ಡು, ಡಿಕ್ರಿ, ಆದೇಶ ಮತ್ತು ತೀರ್ಮಾನಗಳ ಜಾರಿ. ಕಲಂ ಇಪ್ಪತ್ತಾರು. ತೀರ್ಪುವಣಿಯು ಮೃತನಾದಾಗ ಅವನ ಕಾನೂನು ಸಮ್ಮತ ಪ್ರತಿನಿಧಿಯ ವಿರುದ್ಧ ಜಾರಿ. ಕಲಂ ಇಪ್ಪತ್ತಾರು ಒಂದು. ಯಾವೊಬ್ಬ ತೀರ್ಪುವಣಿಯು ಡಿಕ್ರಿಯು ಸಂಪೂರ್ಣವಾಗಿ ಕಾರ್ಯಗತವಾಗುವುದಕ್ಕೆ ಮುಂಚೆ ಮೃತನಾದರೆ ಮೃತನ ಕಾನೂನು ಸಮ್ಮತ ಪ್ರತಿನಿಧಿಯ ವಿರುದ್ಧ ಹದಿಮೂರನೆಯ ನಿಯಮದ ಒಂದು ನೆಯ ಉಪನಿಯಮದ ಮೇರೆಗೆ ಅರ್ಜಿಯನ್ನು ಸಲ್ಲಿಸಬಹುದು ಅಥವಾ ಮುಂದುವರಿಸಬಹುದು ಮತ್ತು ಅನಂತರ ಈ ಅಧ್ಯಾಯದ ಎಲ್ಲಾ ಉಪಬಂಧಗಳು ಈ ನಿಯಮದಲ್ಲಿ ಅನ್ಯಥಾ ಉಪಬಂಧಿಸಲಾದಂತೆ ಹೊರತುಪಡಿಸಿ ಅಂಥ ಕಾನೂನು ಸಮ್ಮತ ಪ್ರತಿನಿಯು ತೀರ್ಪುವಣಿಯಾಗಿದ್ದರೆ ಹೇಗೋ ಹಾಗೆ ಅನ್ವಯಿಸತಕ್ಕದ್ದು. ಪರಂತು ಅಂಥ ಕಾನೂನು ಸಮ್ಮತ ಪ್ರತಿನಿಧಿಗೆ ಅವನ ವಿರುದ್ಧ ಜಾರಿಯನ್ನು ಮುಂದುವರಿಸುವುದಕ್ಕೆ ಮುಂಚೆ ಒಂದು ನೋಟಿಸನ್ನು ಕೊಡತಕ್ಕದ್ದು ಮತ್ತು ಅವರ ಆಕ್ಷೇಪಣೆಗಳೇನಾದರೂ ಇದ್ದಲ್ಲಿ ಆ ಬಗ್ಗೆ ಸುನಾವಣೆ ಮಾಡತಕ್ಕದ್ದು. ಕಲಂ ಇಪ್ಪತ್ತಾರು ಎರಡು. ಅಂಥ ಕಾನೂನುಬದ್ಧ ಪ್ರತಿನಿಧಿಯ ವಿರುದ್ಧ ಡಿಕ್ರಿಯನ್ನು ಜಾರಿಗೊಳಿಸಿರುವಲ್ಲಿ ಅವನು ತನ್ನ ಒಡೆತನಕ್ಕೆ ಬಂದಿರುವಂಥ ಮೃತನ ಆಸ್ತಿಯಷ್ಟಕ್ಕೆ ಮಾತ್ರ ಹೊಣೆಗಾರನಾಗಿರತಕ್ಕದ್ದು ಮತ್ತು ಅಂಥ ಬದ್ಧತೆಯನ್ನು ಖಚಿತಪಡಿಸಿಕೊಳ್ಳಲು ಸದರಿ ಡಿಕ್ರಿಯನ್ನು ಜಾರಿಗೊಳಿಸುವ ವಸೂಲಿ ಅಧಿಕಾರಿಯು ಸ್ವಪ್ರೇರಣೆಯಿಂದ ಅಥವಾ ಡಿಕ್ರಿದಾರನ ಅರ್ಜಿಯ ಮೇಲೆ ತಾನು ಸೂಕ್ತವೆಂದು ಭಾವಿಸುವಂಥ ಲೆಕ್ಕಗಳನ್ನು ಹಾಜರುಪಡಿಸುವಂತೆ ಕಾನೂನುಸಮ್ಮತ ಪ್ರತಿನಿಧಿಯನ್ನು ಒತ್ತಾಯ ಮಾಡಬಹುದು. ಕಲಂ ಇಪ್ಪತ್ತೇಳು. ತೀರ್ಮಾನಕ್ಕೆ ಮೊದಲು ಜಪ್ತಿ ಮಾಡುವ ವಿಧಾನ. ಕಲಂ ಇಪ್ಪತ್ತೇಳು ಒಂದು. ಅಧಿನಿಯಮದ ನಲವತ್ನಾಲ್ಕನೆಯ ಪ್ರಕರಣದ ಅಡಿಯಲ್ಲಿ ಸ್ವತ್ತಿನ ಜಪ್ತಿಯನ್ನು ಹದಿನೈದು, ಹದಿನಾರು ಮತ್ತು ಹದಿನೇಳನೇ ನಿಯಮಗಳಲ್ಲಿ ತಿಳಿಸಲಾದ ರೀತಿಯಲ್ಲಿ ಮಾಡತಕ್ಕದ್ದು. ಕಲಂ ಇಪ್ಪತ್ತೇಳು ಎರಡು. ಒಂದು ನೆಯ ಉಪನಿಯಮದ ಮೇರೆಗೆ ಜಪ್ತಿ ಮಾಡಲಾದ ಸ್ವತ್ತಿನ ಬಗ್ಗೆ ಒಂದು ಕ್ಲೈಮನ್ನು ಸಲ್ಲಿಸಲಾಗಿದ್ದಲ್ಲಿ ಅಂಥ ಕ್ಲೈಮನ್ನು ಇಪ್ಪತ್ಮೂರನೆಯ ನಿಯಮದಲ್ಲಿ ನಿರ್ದಿಷ್ಟಪಡಿಸಲಾದ ರೀತಿಯಲ್ಲಿ ಮತ್ತು ಅಂಥ ಪ್ರಾಧಿಕಾರಿಯು ತನಿಖೆ ಮಾಡತಕ್ಕದ್ದು. ಕಲಂ ಇಪ್ಪತ್ತೇಳು ಮೂರು. ಒಂದು ನೆಯ ಉಪನಿಯಮದ ಮೇರೆಗೆ ಯಾವುದೇ ಸ್ವತ್ತನ್ನು ಜಪ್ತಿ ಮಾಡಿದ್ದಲ್ಲಿ ವಸೂಲಿ ಅಧಿಕಾರಿಯು ಕಲಂ ಇಪ್ಪತ್ತೇಳು ಮೂರು ಎ ಸಂಬಂಧಪಟ್ಟ ಪಕ್ಷಕಾರನು ಅವಶ್ಯವಾದ ಭದ್ರತೆಯನ್ನು ಜಪ್ತಿಯ ವೆಚ್ಚದ ಸಲುವಾಗಿ ಭದ್ರತೆಯ ಜೊತೆಯಲ್ಲಿ ಒದಗಿಸಿದ್ದಲ್ಲಿ ಅಥವಾ ಕಲಂ ಇಪ್ಪತ್ತೇಳು ಮೂರು ಬಿ ಸಮಾಪಕನು ಸಂಬಂಧಪಟ್ಟ ಪಕ್ಷಕಾರನು ಯಾವುದೇ ವಂತಿಗೆಯನ್ನು ಕೊಡಬೇಕಾಗಿಲ್ಲವೆಂದು ನಿರ್ಧರಿಸಿದಲ್ಲಿ ಅಥವಾ ಕಲಂ ಇಪ್ಪತ್ತೇಳು ಮೂರು ಸಿ ನಲವತ್ತೊಂದನೆಯ ಪ್ರಕರಣ ಒಂದು ನೆಯ ಉಪಪ್ರಕರಣದಲ್ಲಿ ಉಲ್ಲೇಖಿಸಲಾದ ವಿವಾದವು ಯಾವ ಪಕ್ಷಕಾರನ ಕೋರಿಕೆಯ ಮೇರೆಗೆ ಜಪ್ತಿ ಮಾಡಲಾಯಿತೋ ಆ ಪಕ್ಷಗಾರನ ವಿರುದ್ಧವಾಗಿ ತೀರ್ಮಾನಿತವಾಗಿದ್ದಲ್ಲಿ ಜಪ್ತಿಯನ್ನು ಹಿಂತೆಗೆದುಕೊಳ್ಳಲಾಗಿದೆ ಎಂದು ಆದೇಶಿಸತಕ್ಕದ್ದು. ಕಲಂ ಇಪ್ಪತ್ತೇಳು ನಾಲ್ಕು ಒಂದು ನೆಯ ಉಪನಿಯಮದ ಮೇರೆಗೆ ಜಪ್ತಿ ಮಾಡಿದಾಗ ಸದರಿ ಜಪ್ತಿಯನ್ನು ಯಾವ ವ್ಯವಹರಣೆಗಳಿಗೆ ಸಂಬಂಧಿಸಿದಂತೆ ಮಾಡಲಾಯಿತೋ ಅವುಗಳಿಗೆ ಪಕ್ಷಕಾರರಾಗಿಲ್ಲದ ವ್ಯಕ್ತಿಗಳ ಅದು ಜಪ್ತಿ ಪೂರ್ವದ ಹಕ್ಕುಗಳಿಗೆ ಬಾಧಕವನ್ನುಂಟು ಮಾಡತಕ್ಕದ್ದಲ್ಲ ಅಥವಾ ಯಾವ ವ್ಯಕ್ತಿಗಳ ಸ್ವತ್ತನ್ನು ಜಪ್ತಿ ಮಾಡಲಾಗಿದೆಯೋ ಆ ವ್ಯಕ್ತಿಗಳ ವಿರುದ್ಧ ಡಿಕ್ರಿಯನ್ನು ಹೊಂದಿರುವವನು ಅಂಥ ಡಿಕ್ರಿಯನ್ನು ಜಾರಿಗೊಳಿಸುವಾಗ ಜಪ್ತಿಯಾಗಿರುವ ಸ್ವತ್ತನ್ನು ಮಾರಾಟ ಮಾಡುವ ಸಲುವಾಗಿ ಅರ್ಜಿ ಸಲ್ಲಿಸದಂತೆ ತಡೆಹಿಡಿಯತಕ್ಕದ್ದಲ್ಲ.
ಕಲಂ ಇಪ್ಪತ್ತೇಳು ಐದು. ಈ ನಿಯಮದ ಉಪಬಂಧಗಳ ಮೇರೆಗೆ ಸ್ವತ್ತನ್ನು ಜಪ್ತಿ ಮಾಡಿರುವಲ್ಲಿ ಮತ್ತು ಯಾವ ವ್ಯಕ್ತಿಯ ಸ್ವತ್ತು ಜಪ್ತಿಯಾಗಿರುವುದೋ ಆತನ ವಿರುದ್ಧ ಆ ನಂತರ ಒಂದು ಡಿಕ್ರಿಯನ್ನು ಹೊರಡಿಸಿದಲ್ಲಿ, ಅಂಥ ಡಿಕ್ರಿಯನ್ನು ಜಾರಿಗೊಳಿಸಲು ಅರ್ಜಿ ಸಲ್ಲಿಸಿದ ಮೇಲೆ ಸದರಿ ಸ್ವತ್ತಿನ ಮರು ಜಪ್ತಿಯ ಸಲುವಾಗಿ ಅರ್ಜಿ ಸಲ್ಲಿಸಬೇಕಾದ ಅವಶ್ಯಕತೆ ಇರುವುದಿಲ್ಲ. ತರಬೇತಿ ವಿಷಯಕ್ಕೆ ವಿರಾಮ. ಅಧ್ಯಾಯ ಏಳು. ಅವಾರ್ಡು, ಡಿಕ್ರಿ, ಆದೇಶ ಮತ್ತು ತೀರ್ಮಾನಗಳ ಜಾರಿ ಮುಕ್ತಾಯ. ವಿಕಾಸ ಸೌಹಾರ್ದ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ ಹಾಗೂ ವಿಕಾಸ ಶಿಕ್ಷಣ ಸೌಹಾರ್ದ ಸಹಕಾರಿ ನಿಯಮಿತ, ಹೊಸಪೇಟೆ ಇವರ ನೇತೃತ್ವದಲ್ಲಿ ತರಬೇತಿ ಸರಣಿಗಳು.